ಪ್ರಿಯರೇ, Vijays English ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಇಂಗ್ಲಿಷ್ ವಾಕ್ಯ ರಚನೆಗಳನ್ನು ಕಲಿಯುವ ಎರಡನೇ ವಿಡಿಯೋ ಇದು. ಪ್ರತಿ ಪುಟದ ಮುಕ್ತಾಯದಲ್ಲಿ ವಿಡಿಯೋವನ್ನು ಸ್ವಲ್ಪ ಹೊತ್ತು ನಿಲ್ಲಿಸಿ ಅಲ್ಲಿರುವ ಸೆಂಟೆನ್ಸಸ್ಗಳಿಗೆಲ್ಲವನ್ನು ಮತ್ತೊಂದು ಸಾರಿ ಓದಿ, ಚೆನ್ನಾಗಿ ಬಂದ ಮೇಲೇ ಮತ್ತೆ ಮುಂದಕ್ಕೆ ಹೋಗಿ. spoken English ಚೆನ್ನಾಗಿ ಬರಬೇಕು ಅಂದರೆ ನೀವು ಅಲ್ಲಿರುವ ಸೆಂಟೆನ್ಸ್ ಎಲ್ಲವುಗಳನ್ನು ಬಹಳಷ್ಟು ಸಲ ಜೋರಾಗಿ ಅನ್ನಬೇಕು. Okay, now let us start. I am a student. ನಾನು ಒಬ್ಬ ವಿದ್ಯಾರ್ಥಿಯಾಗಿದ್ದೇನೆ. ಆಡುಭಾಷೆಯಲ್ಲಿ ನಾನೊಬ್ಬ ವಿದ್ಯಾರ್ಥಿ ಅಷ್ಟೇ. ಆದರೆ ಇಂಗ್ಲೀಷ್ನಲ್ಲಿ ಈ ಆಮ್ ಅನ್ನು ಬಿಟ್ಟು I A student ಅಂತ ಅನ್ಲಿಕ್ಕೆ ಬರಲ್ಲ. I am a student ಅಂತಲೇ ಅನ್ಬೇಕು. ನಾವು ಇನ್ನೂ ಮುಂದುವರೆದು ಇನ್ನೂ ಶಾರ್ಟಾಗಿ ಹೇಳ್ತೀವಿ, ಅವನು ಡಾಕ್ಟ್ರು, ಇವಳು ನರ್ಸು ಅಂತ. ಆದರೆ ಇಂಗ್ಲೀಷ್ನಲ್ಲಿ ಹಿ ಡಾಕ್ಟರ್, she nurse ಅನ್ನಕ್ಕೆ ಬರಲ್ಲ. He is a doctor, she is a nurse ಅನ್ಬೇಕು. ಅವರು ಕೆಲಸಗಾರರು. They are workers. ಇವನು ಅವರ supervisor. He is their supervisor. ಇಲ್ಲಿ ದೇರ್ ಅಂತ ಇದೆಯಲ್ಲ, ಇದು ಅವರ ಅಂತ ಅರ್ಥ. ಇದನ್ನ THERE ಅಂತಿದೆ ಇನ್ನೊಂದು, ದೇರ್ ಅಂತ, ಅಲ್ಲಿ ಅಂತ. ಇದನ್ನ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೋತಾರೆ ಸ್ಟೂಡೆಂಟ್ಸ್. ಸೊ ನೀವು ಕೂಡ ಇದನ್ನ ಚೆನ್ನಾಗಿ ಗಮನಿಸಿ. ಒಂದು ದೇರ್ ಅವರ, ಇನ್ನೊಂದು ದೇರ್ ಅಲ್ಲಿ. ರಾಮ್ ಮಾಲೀಕ. Ram is the owner. ಅವನು ಶ್ರೀಮಂತ. He is rich. Ram ಬಡವನಾಗಿದ್ದ. Ram was poor. ಇದನ್ನ ಹೀಗೂ ಹೇಳ್ಬೋದು, Ram was a poor man. ಅವನು ಕೆಲಸಗಾರನಾಗಿದ್ದ. He was a worker. Chennamma ಅವನ ಹೆಂಡತಿ. Chennamma is his wife. Ram ಅವಳ ಗಂಡ. Ram is her husband. ಅವರು ಸಂತೋಷದಿಂದ ಇದ್ದಾರೆ. They are happy. ಮೊದಲ ಮೂರು ವಾಕ್ಯಗಳು ಭೂತಕಾಲದಲ್ಲಿ ಇವೆ. ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರುವುದಂದ್ರೆ ಇಲ್ಲಿ ಆರೋಗ್ಯವಾಗಿರುವುದು ಅಂತ ಅರ್ಥ. I am well. ನನ್ನ ಗೆಳೆಯರು ಚೆನ್ನಾಗಿದ್ದಾರೆ. My friends are well. Raju ಚೆನ್ನಾಗಿಲ್ಲ ಅಥವಾ ರಾಜುಗೆ ಮೈ ಹುಷಾರಿಲ್ಲ. Raju is not well. ಅವನು ರೋಗಗ್ರಸ್ತನಾಗಿದ್ದಾನೆ ಅಥವಾ ಅವನಿಗೆ ಕಾಯಿಲೆಯಾಗಿದೆ. He is sick. ಎಲ್ಲರೂ ಹಾಜರಿದ್ದಾರೆ. All are present. ನಾವು ತಯಾರಾಗಿದ್ದೇವೆ. We are ready.
ನಾವು ಯಾರು, ನಾವು ಏನಾಗಿದ್ದೀವಿ, ನಾವು ಹೇಗಿದ್ದೀವಿ ಅಂತ ಇಲ್ಲಿವರೆಗೂ ಹೇಳಿ ಆಯಿತು. ಈಗ ಎಲ್ಲಿದ್ದೀವಿ ಅಂತ ಹೇಳೋಕ್ಕೆ ನೋಡೋಣ. ನಾನು ಆಸ್ಪತ್ರೆಯಲ್ಲಿದ್ದೀನಿ. I am at the hospital. ನಾವು ಶಾಲೆಯಲ್ಲಿ ಇದ್ದೀವಿ. We are at the school. Rani ಇಲ್ಲಿ ಇಲ್ಲ. Rani is not here. ಅವಳು ಮನೆಯಲ್ಲಿ ಇದ್ದಾಳೆ. She is at home. ಅವಳು ಅವಳ ಮನೆಯಲ್ಲಿ ಇದ್ದಾಳೆ ಅಥವಾ ಅವಳು ತನ್ನ ಮನೆಯಲ್ಲಿ ಇದ್ದಾಳೆ. She is at her home. ಕಳೆದ ಭಾನುವಾರ ನಾನು ಹಂಪಿಯಲ್ಲಿ ಇದ್ದೆ. Last Sunday I was at Hampi. ಕಳೆದ ವಾರ ಅವರು ದೆಹಲಿಯಲ್ಲಿ ಇದ್ದರು. Last week they were in Delhi. ಕಳೆದ ರಾತ್ರಿ ಅವನು ಇಲ್ಲಿ ಇರಲಿಲ್ಲ. Last night he was not here. ನಿನ್ನೆ ನಾವು ಅಲ್ಲಿ ಇರಲಿಲ್ಲ. Yesterday we were not there. 2 ದಿನಗಳ ಹಿಂದೆ ಅವಳು ಇಲ್ಲಿ ಇದ್ದಳು. 2 days ago she was here. ಇಲ್ಲಿ ವಿಡಿಯೋ ನಿಲ್ಲಿಸಿ ಪ್ರತಿ ವಾಕ್ಯವನ್ನು 2 ಸಾರಿ ಅಥವಾ 3 ಸಾರಿ ಓದಿ ಕನ್ನಡದಲ್ಲಿ ನಾನು ಏನು ಹೇಳಿದ್ದೆ ಇದಕ್ಕೆ ಅಂತ ನೆನಪು ಮಾಡ್ಕೊಳ್ಳಿ. ಇದು ನನ್ನ bike. This is my bike. ಈ ಬೈಕ್ ನನ್ನದು. This bike is mine. ಇದು ನಮ್ಮ ಶಾಲೆ. This is our school. ಈ ಶಾಲೆ ನಮ್ಮದು. This school is ours. ಇವುಗಳು ನಿನ್ನ ಪುಸ್ತಕಗಳು. These are your books. ಈ ಪುಸ್ತಕಗಳು ನಿನ್ನವು. These books are yours. ಇಲ್ಲಿ ಈಸ್ ಮತ್ತು ಆರ್ನ ಸ್ಥಾನ ಹೇಗೆ ಬದಲಾಗಿದೆ ಅನ್ನೋದಷ್ಟೇ ಅಲ್ಲ, ಸರ್ವನಾಮಗಳಾದ my, mine, our, ours, your, yours ಇವುಗಳನ್ನು ಹೇಗೆ ಉಪಯೋಗ ಮಾಡಿದೆ ಅಂತ ಗಮನಿಸಬೇಕು. ಅದಕ್ಕಾಗಿ ಇದನ್ನು ಮನದಟ್ಟು ಮಾಡಿಕೊಳ್ಳಿಕ್ಕೆ ಇಲ್ಲಿ ವಿಡಿಯೋ ನಿಲ್ಲಿಸಿ 4ರಿಂದ 5 ಬಾರಿ ಒಂದೊಂದು ಸೆಂಟೆನ್ಸ್ನ ಓದಿ. ಮಾತಾಡಲಿಕ್ಕೆ ಕಲಿಬೇಕು ಅಂದರೆ ಇದು ಕಂಪಲ್ಸರಿ. ಇದೊಂದು ಒಳ್ಳೆಯ ಉಪಾಯ. This is a good plan. ಈ ಉಪಾಯ ಒಳ್ಳೆಯದು. This plan is good. ಇವು ಹೊಸ ಪುಸ್ತಕಗಳು. These are new books. ಈ ಪುಸ್ತಕಗಳು ಹೊಸವು.
These books are new. ಅವುಗಳು ಹೊಸ ಪುಸ್ತಕಗಳಲ್ಲ. They are not new books. ಆ ಪುಸ್ತಕಗಳು ಹೊಸವು ಅಲ್ಲ. Those books are not new. Bengaluru ಒಂದು ವಿಶಾಲವಾದ ನಗರ. Bangalore is a large city. ಇಲ್ಲಿ ಮತ್ತೆ ವಿಡಿಯೋ ನಿಲ್ಲಿಸಿ ತುಂಬ ಗಮನ ಕೊಟ್ಟು 2ರಿಂದ 3 ಸಲ ಎಲ್ಲ ವಾಕ್ಯಗಳನ್ನು ಓದಿ. ಇಲ್ಲಿಯವರೆಗೆ ನೀವು ಬಿ ಮತ್ತು ಅದರ ರೂಪಗಳಾದ am, is, are, was, were ಇವುಗಳನ್ನು ವಾಕ್ಯದಲ್ಲಿ ಹೇಗೆ ಉಪಯೋಗ ಮಾಡ್ತೀವಿ ಅಂತ ಕಲ್ತಿದ್ದೀರಿ. ಹಾಗೆಯೇ my, mine, your, yours, our, ours, their, theirs ಇವುಗಳ ಉಪಯೋಗ ಮತ್ತು ವ್ಯತ್ಯಾಸ ಇವುಗಳನ್ನು ಕೂಡ ಕಲ್ತ್ರಿ. ಸಾಮಾನ್ಯವಾಗಿ ಕಲಿಯೋ ಮಕ್ಕಳು ಒಂದು ತಪ್ಪನ್ನು ಮಾಡ್ತಾರೆ, ಅದನ್ನು ಇಲ್ಲಿ ಹೈಲೈಟ್ ಮಾಡ್ತೀನಿ. ನನ್ನ ಹೆಸರು ಅನ್ಲಿಕ್ಕೆ my name ಅಂತ ಸರಿಯಾಗಿ ಅಂತೀರಾ. ನನ್ನ ತಂದೆಯ ಹೆಸರು ಅನ್ಬೇಕಾದಾಗ my father name ಅಂತ ತಪ್ಪಾಗಿ ಅಂತೀರ. ಇದು ತಂದೆ ಹೆಸರು ಅಂತ ಆಗುತ್ತೆ, ತಂದೆಯ ಹೆಸರು ಅಂತ ಆಗಬೇಕಲ್ವಾ? ಅದು ಫಾದರ್ ನೇಮ್ ಅಲ್ಲ, ಫಾದರ್ಸ್ ನೇಮ್, ತಂದೆಯ ಹೆಸರು. ಇದನ್ನು ಅಪಾಸ್ಟ್ರೋಫಿ ಎಸ್ ಅಂತಾರೆ. ಅಂದರೆ ಇಲ್ಲಿ ತಲೆಯ ಹತ್ತಿರ ಒಂದು ಕಾಮ ಇದೆ ನೋಡಿ, ಇದನ್ನು ಅಪಾಸ್ಟ್ರೋಫಿ ಅಂತ ಹೇಳ್ತಾರೆ. ಹಾಗೆ ಹೆಡ್ ಮಾಸ್ಟರ್ ನೇಮ್ ಅಲ್ಲ, ಹೆಡ್ ಮಾಸ್ಟರ್ಸ್ ನೇಮ್. ಹಾಗೆಯೇ ರಾಣಿ ಸಿಸ್ಟರ್ ಅಲ್ಲ, ರಾಣೀಸ್ ಸಿಸ್ಟರ್. ವಿನಯನ ಅಂಗಡಿ ಅನ್ಲಿಕ್ಕೆ ವಿನಯ್ಸ್ ಶಾಪ್. ಹಾಗಂತ ಬಂಗಾರದ ಅಂಗಡಿಗೆ ಗೋಲ್ಡ್ಸ್ ಶಾಪ್ ಅಲ್ಲ, ಗೋಲ್ಡ್ ಶಾಪ್. ಕಿರಾಣಿ ಅಂಗಡಿಗೆ ಗ್ರೋಸರಿ ಶಾಪ್. ಮಾಂಸದ ಅಂಗಡಿಗೆ ಮೀಟ್ ಶಾಪ್. ಹಾಗೆಯೇ ಹಣ್ಣುಗಳ ಅಂಗಡಿಗೆ ಫ್ರೂಟ್ಸ್ ಶಾಪ್. ಇಲ್ಲಿ ಅಪಾಸ್ಟ್ರೋಫಿ ಇಲ್ಲ. ತುಂಬ ಉಪಯುಕ್ತವಾದ ಚಾನಲ್ ಇದು, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಹಿಂದಿನ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಈ ಪ್ಲೇಲಿಸ್ಟ್ ಮೇಲೆ ಒತ್ತಿ, ಇಲ್ಲೇ ಈ ಸರ್ಕಲ್ ಮೇಲೆ ಒತ್ತಿ.